ಕೆಪಿಟಿಸಿಎಲ್ ನೂರ ಹತ್ತು ಬಾರ ಮೂವತ್ತ ಮೂರು ಬಾರ ಹನ್ನೊಂದು ಕೆವಿ ಜೆಪ್ಪು ಉಪಕೇಂದ್ರದಿಂದ ಮೂವತ್ತ ಮೂರು ಬಾರ ಹನ್ನೊಂದು ಕೆವಿ ಮೆಸ್ಕಾಂ ತೊಕ್ಕೊಟ್ಟು ಉಪಕೇಂದ್ರಕ್ಕೆ ಸುಮಾರು ರೂಪಾಯಿ ಐದು ಪಾಯಿಂಟ್ ಎಪ್ಪತ್ತ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಭೂಗತ ಕೇಬಲ್ ಅಳವಡಿಸುವ ಕಾಮಗಾರಿ ಮತ್ತು ಒಂದು ಪಾಯಿಂಟ್ ಐವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ತೊಕ್ಕೊಟ್ಟು ಉಪಕೇಂದ್ರದಲ್ಲಿ ಐದು ಎಂವಿಎ ಸಾಮರ್ಥ್ಯದ ಶಕ್ತಿ ಪರಿವರ್ತಕವನ್ನು ಹನ್ನೆರಡು ಪಾಯಿಂಟ್ ಐದು ಎಂ ವಿಎ ಪರಿವರ್ತಕಕ್ಕೆ ಉನ್ನತೀಕರಿಸುವ ಮೂಲಕ ಒಟ್ಟು ಇಪ್ಪತ್ತೈದು ಪಾಯಿಂಟ್ ಐದು ಎಂವಿಎ ಸಾಮರ್ಥ್ಯವನ್ನು ಸ್ಥಾಪಿಸಲಾಗಿದೆ. ಮಾರ್ಚ್ ಎಂಟರಂದು ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರು ಬೆಳಿಗ್ಗೆ ಹತ್ತು ಗಂಟೆಗೆ ಪರೀಕ್ಷಾರ್ಥ ಚಾಲನೆಯನ್ನ ಚೆಂಬುಗುಡ್ಡೆಯಲ್ಲಿರುವ ತೊಕ್ಕೊಟ್ಟು ಉಪಕೇಂದ್ರದಲ್ಲಿ ನೀಡಲಿದ್ದಾರೆ. ಅಲ್ಲದೆ ಮೂಡಾ ವತಿಯಿಂದ ನಿರ್ಮಿಸಲಾದ ರಸ್ತೆಗಳನ್ನು ಉದ್ಘಾಟಿಸಲಿದ್ದಾರೆ ಎಂದು ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಹೇಳಿದ್ದಾರೆ.
ಮೆಸ್ಕಾಮಿನ ಈ ದೊಡ್ಡದಾದಂಥ ಒಂದು ಇನ್ನೂರು ಕೋಟಿ ಕೇಬಲ್ ಅಂಡರ್ ಕೇ ಇದು ಕೇಬಲ್ ಹಾಕುವಂಥ ಭೂಗತ ಕೇಬಲ್ ಅಳವಡಿಸುವ ಕಾಮಗಾರಿಯನ್ನು ಈಗಾಗಲೇ ಪ್ರಾರಂಭಗೊಂಡಿದ್ದು, ತೊಕ್ಕೊಟ್ಟು ಪರಿಸರದ ಕೇಂದ್ರದಲ್ಲಿ ಒಂದು ಪಾಯಿಂಟ್ ಐದು ನಾಲ್ಕು ಕೋಟಿ ವೆಚ್ಚದಲ್ಲಿ ಐದು ಎಂ ಎ ಸಾಮರ್ಥ್ಯದ ಶಕ್ತಿ ಪರಿವರ್ತನವನ್ನು ಹನ್ನೆರಡು ಪಾಯಿಂಟ್ ಐದು ಎಂ ವಿ ಎ ಪರಿವರ್ತ ಪರಿವರ್ತಕಕ್ಕೆ ಉನ್ನತೀಕರಿಸುವ ಕಾಮಗಾರಿ ಪೂರ್ಣಗೊಂಡಿದ್ದು, ಇದರ ಕಾಮಗಾರಿ ಉನ್ನತೀಕರಿಸುವಂಥ ಕಾಮಗಾರಿ ಕೆಲಸವನ್ನು ಸನ್ಮಾನ್ಯ ಸ್ಪೀಕರ್ ಅವರು ನಾಳೆ ಇದು ನೆರವೇರಿಸಲಿದ್ದಾರೆ. ಅದೇ ರೀತಿ ಮೂಡದ ರಸ್ತೆಯನ್ನು ಕೂಡ, ಲೇಔಟಿನ ರಸ್ತೆಯನ್ನು ಕೂಡ ಗುದ್ದಲಿ ಪೂಜೆ ಮಾಡಲಿಕ್ಕೆ ನಾಳೆ ಇದ್ದಾರೆ.
ತೊಕ್ಕೊಟ್ಟುವಿನ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಕೊಣಾಜೆಯ ಮೂಡಾ ಲೇಔಟ್ಗೆ ಒಂದು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಿಲಾನ್ಯಾಸ, ಸೋಮೇಶ್ವರ ಕೆರೆ, ಉಳ್ಳಾಲ ಉಳಿಯ ದೇವಸ್ಥಾನದ ಕೆರೆ, ಮುಖಚೇರಿ ಮಸೀದಿ ವಠಾರದಲ್ಲಿ ಕೆರೆ, ಕೆರೆಬೈಲಿನಲ್ಲಿ ಕೆರೆ, ಹಲಕಲ ಮಸೀದಿ ವಠಾರದಲ್ಲಿ ಕೆರೆಗಳ ಅಭಿವೃದ್ಧಿಯನ್ನು ಸ್ಪೀಕರ್ ಅವರ ಆದೇಶದಂತೆ ಮೂಡಾ ವತಿಯಿಂದ ನಿರ್ಮಿಸಲಾಗಿದೆ. ಮಂಗಳೂರು ಕ್ಷೇತ್ರದ ಉಳ್ಳಾಲ ವಲಯದಲ್ಲೇ ಆರು ಕೆರೆಗಳ ನಿರ್ಮಾಣ, ತಲಾ ಇಪ್ಪತ್ತೈದು ಲಕ್ಷ ಅಭಿವೃದ್ಧಿಯನ್ನ ಪಡಿಸಲಾಗಿದೆ. ಸೋಮೇಶ್ವರ ಪುರಸಭೆ ವ್ಯಾಪ್ತಿಯಲ್ಲಿ ಎಸ್ಸಿ ಕಾಲೋನಿ ರಸ್ತೆ, ರಾಜೀವ್ ಶೆಟ್ಟಿ ಮನೆಗೆ ರಸ್ತೆಗೆ ಪಿಲಾರು ಎರಡು ರಸ್ತೆಗಳ ಕಾಮಗಾರಿ ಪೂರ್ಣಗೊಂಡಿದ್ದು ಅದರ ಉದ್ಘಾಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅಲ್ಲದೆ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯಲ್ಲೇ ಎರಡು ಕೆರೆಗಳ ಅಭಿವೃದ್ಧಿಯನ್ನ ನಡೆಸಲಾಗುತ್ತಿದೆ. ಕಾಮಗಾರಿಯಿಂದ ಉಳ್ಳಾಲ, ಸೋಮೇಶ್ವರ, ಕೋಟೆಕಾರ್, ಮುನ್ನೂರು, ಅಂಬ್ಲಮೊಗರು ಪ್ರದೇಶದಲ್ಲಿ ಉತ್ತಮ ಗುಣಮಟ್ಟದ ವಿದ್ಯುತ್ ಸರಬರಾಜು ವ್ಯವಸ್ಥೆ ಕೂಡ ಲಭ್ಯವಾಗಲಿದೆ. ಉಳ್ಳಾಲ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಸಜಿಪನಾಡು, ನರಿಂಗಾನ, ಮುಡಿಪು ಗ್ರಾಮಗಳು ಈ ಹಿಂದೆ ಮೆಸ್ಕಾಂ ಬಂಟ್ವಾಳ ವ್ಯಾಪ್ತಿಯಲ್ಲಿದ್ದು ಸದರಿ ಗ್ರಾಮಗಳನ್ನು ಒಳಗೊಂಡು ಉಳ್ಳಾಲ ತಾಲೂಕಿನ ಅಸೈಗೋಳಿಯಲ್ಲಿ ಹೊಸದಾಗಿ ಕೊಣಾಜೆ ಉಪವಿಭಾಗ ಕಾರ್ಯಾರಂಭಗೊಂಡಿದೆ. ಹೊಸದಾಗಿ ಬೋಳಿಯಾರ್, ಕಿನ್ಯಾ ಮತ್ತು ಸೋಮೇಶ್ವರ ಶಾಖೆ ಹಾಗೂ ಸದರಿ ಕಚೇರಿಗಳಿಗೆ ಹೆಚ್ಚುವರಿ ಇಂಜಿನಿಯರ್, ಪವರ್ ಮ್ಯಾನ್ಗಳು, ಹೆಚ್ಚುವರಿ ಇಪ್ಪತ್ನಾಲ್ಕು ಇಂಟು ಸೆವೆನ್ ವಿದ್ಯುತ್ ಸೇವಾ ಕೇಂದ್ರ ಮತ್ತು ಹೆಚ್ಚುವರಿ ಸೇವಾ ಕೇಂದ್ರಕ್ಕೆ ವಾಹನ ಮಂಜೂರಾತಿಗೊಂಡು ಕಾರ್ಯಾರಂಭಗೊಂಡಿದೆ ಎಂದು ತಿಳಿಸಿದರು. ಹೊಸದಾಗಿ ಪ್ರಾರಂಭಗೊಂಡಿರುವ ಕೊಣಾಜೆ ಉಪವಿಭಾಗದಲ್ಲಿ ಮುಡಿಪು, ನರಿಂಗಾನ, ಕೈರಂಗಲ, ಪಜೀರು, ಬಾಲೆಪುಣಿ ಮತ್ತು ಕುರ್ನಾಡು ಬೋಳಿಯಾರ್ ಶಾಖೆಯಲ್ಲಿ ಸಜಿಪನಾಡು, ಬೋಳಿಯಾರ್ ಗ್ರಾಮಗಳು ಹೊಸ ಬೋಳಿಯಾರ್ ಶಾಖಾ ವ್ಯಾಪ್ತಿಗೊಳಪಟ್ಟಿದೆ. ಕೊಣಾಜೆ ಶಾಖೆಯಲ್ಲಿ ಹರೇಕಳ, ಕೊಣಾಜೆ ಮತ್ತು ಪಾವೂರು ಗ್ರಾಮಗಳನ್ನು ಒಳಪಟ್ಟಿದೆ. ಕಿನ್ಯಾ ಶಾಖೆ ಹೊಸದಾಗಿ ಮಂಜೂರಾತಿಗೊಂಡ ಶಾಖೆಯಾಗಿದ್ದು, ಈ ಶಾಖೆ ಕಿನ್ಯಾ ಮತ್ತು ಮಂಜನಾಡಿ ಗ್ರಾಮ ವ್ಯಾಪ್ತಿಗೊಳಪಡುತ್ತದೆ. ನೂತನ ಮೂವತ್ತ ಮೂರು ಬಾರ್ ಹನ್ನೊಂದು ಕೆವಿ ಕೋಟೆಕಾರ್ ಉಪಕೇಂದ್ರದ ಕಾಮಗಾರಿಯು ಪೂರ್ಣಗೊಂಡಿದ್ದು, ಸಭಾಪತಿಗಳು ಪರೀಕ್ಷಾರ್ಥ ಚಾಲನೆಗೊಳಿಸಲಿದ್ದಾರೆ ಎಂದರು.
ಈ ಕಾಮಗಾರಿ ಜೊತೆಗೆ ಈಗಾಗಲೇ ತಾವೆಲ್ಲ ಲಾಸ್ಟ್ ಟೈಮ್ ನೋಡಿದಾಗೆ ಸೋಮೇಶ್ವರದಲ್ಲಿ ಹೊಸದಾದ ಕೆರೆ ಅಭಿವೃದ್ಧಿಪಡಿಸುವಂಥದ್ದು, ಆಮೇಲೆ ಉಳ್ಳಾಲ ಉಳಿಯ ದೇವಸ್ಥಾನದಲ್ಲಿ ಕೂಡ ಹೊಸದಾದ ಕೆರೆಯನ್ನು ಮೂಡದ ವತಿಯಿಂದ ಮಾಡಿದ್ದೇವೆ. ಮುಕ್ಕಚೇರಿಯಲ್ಲಿ ಮಸೀದಿ ವಠಾರದಲ್ಲಿ ಕೂಡ ಕೆರೆಯನ್ನು ಅಭಿವೃದ್ಧಿಪಡಿಸಿರುತ್ತೇವೆ. ಅದಲ್ಲದೆ ನಮ್ಮ ಕೆರೆಬೈಲಲ್ಲಿ ಕೆರೆಬೈಲಲ್ಲಿ ಕೂಡ ಕೆರೆಯನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಆಗಿದೆ. ಮತ್ತು ಹಳೇಕಲ ಮಸೀದಿ ವಠಾರದಲ್ಲಿ ಕೂಡ ಕೆರೆಯನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಆಗಿ ಸುಮಾರು ಉಳ್ಳಾಲ ಕ್ಷೇತ್ರ, ಮಂಗಳೂರು ಕ್ಷೇತ್ರದ ಉಳ್ಳಾಲ ವಲಯದಲ್ಲಿ ಸುಮಾರು ಐದಾರು ಕೆರೆ ಕೆರೆಗಳನ್ನು ನಿರ್ಮಾಣಗೊಂಡು ತಲಾ ಇಪ್ಪತ್ತೈದು ಲಕ್ಷದಾಗೆ ಕೆಲಸ ವಿನಿಯೋಗ ಮಾಡಲಾಗಿದೆ. ಅದಕ್ಕೆ ಈ ಎಲ್ಲ ಕಾಮಗಾರಿ ನೆರವೇರಲಿಕ್ಕೆ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರ ಆದೇಶದಂತೆ ಈ ಎಲ್ಲ ಕೆಲಸಗಳನ್ನು ನಾವು ಮೂಡದ ವತಿಯಿಂದ ಮಾಡಿರ್ತೇವೆ. ಇದು ಅಲ್ಲದೆ ಇನ್ನು ಅನೇಕ ಕಾಮಗಾರಿ ಸೋಮೇಶ್ವರ ಪುರಸಭಾ ವ್ಯಾಪ್ತಿಯಲ್ಲಿ ಸುಮಾರು ಆರು ರಸ್ತೆಗಳನ್ನು ಮೊನ್ನೆಯಿಂದ ನಾವು ಕಾಮಗಾರಿ ಕೈಗೊಂಡಿದ್ದು, ತಣ್ಣೀರು ತೋಟದ ಪರಿಸರದಲ್ಲಿ ಒಂದು ಎಸ್ ಸಿ ಕಾಲೋನಿಗೆ ಹೋಗುವಂಥ ಒಂದು ದೊಡ್ಡದಾದ ರಸ್ತೆ, ಅದೇ ರೀತಿ ಶ್ರೀಮತಿ ರಾಜೀವ್ ಶೆಟ್ಟಿಯವರ ಮನೆ ತನಕ ಹೋಗುವಂಥ ಇನ್ನೊಂದು ರಸ್ತೆ, ಆಮೇಲೆ ಪಿಲಾರಲ್ಲಿ ಬೇರೆ ಬೇರೆ ನಮ್ಮ ಕೌನ್ಸಿಲರ್ಸ್ಗಳ ವ್ಯಾಪ್ತಿಗೊಳಪಟ್ಟಂಥ ಪಿಲಾರಲ್ಲಿ ಒಂದು ಎರಡು ರಸ್ತೆಗಳ ಕೂಡ ಕಾಮಗಾರಿ ಪೂರ್ಣಗೊಂಡಿದೆ. ಇದೆಲ್ಲ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಪಟ್ಟಂತೆ ಅಭಿವೃದ್ಧಿಪಡಿಸಿದಂತೆ ಸುಮಾರು ಐದಾರು ರಸ್ತೆಗಳನ್ನು ಈಗಾಗಲೇ ಮೂಡದ ವತಿಯಿಂದ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಕೆರೆಗಳ ಐದಾರು ಕೆ ಸೋಮೇಶ್ವರದಲ್ಲಿ ಒಂದೇ ಗ್ರಾಮದಲ್ಲಿ ಎರಡು ಕೆರೆಗಳನ್ನು ಕೂಡ ಪುನರ್ನಿರ್ಮಾಣ ಮಾಡಲಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಉಳ್ಳಾಲ ವಲಯ ಕಾಂಗ್ರೆಸ್ ಅಧ್ಯಕ್ಷ ಮುಸ್ತಾಫಾ, ತಲಪಾಡಿ ವಲಯ ಅಧ್ಯಕ್ಷ ಅಶ್ರಫ್ ಕೆಸಿ ರೋಡ್, ಬ್ಲಾಕ್ ಕಾರ್ಯದರ್ಶಿ ಮನ್ಸೂರ್ ಮಂಚಿಲಾ, ಬ್ಲಾಕ್ ಉಪಾಧ್ಯಕ್ಷ ದಿನೇಶ್ ರೈ, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಪಿಯೂಸ್ ಮೊಂತೇರೋ ಉಪಸ್ಥಿತರಿದ್ದರು.
ಯು ಟಿ ಖಾದರ್ ಅವರ ಈ ಒಂದು ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಜನಸಾಮಾನ್ಯರಿಗೆ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನಾವು ಕಾರ್ಯಕರ್ತರು ಭರವಸೆಗಳನ್ನು ಕೊಟ್ಟಿದ್ದೆವೋ ಆ ಎಲ್ಲ ಮೂಲಭೂತ ವ್ಯವಸ್ಥೆಗಳನ್ನು ಮಾಡುವಲ್ಲಿ ಯು ಟಿ ಖಾದರ್ ಅವರು ಸಫಲತೆಯನ್ನು ಕಾಣ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರತಕ್ಕಂಥ ಕೆಲವೊಂದು ಭಾರತೀಯ ಜನತಾ ಪಕ್ಷದ ಅಧಿಕಾರ ಇರತಕ್ಕಂಥ ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಯಾವುದೇ ರೀತಿಯ ತಾರತಮ್ಯವನ್ನು ಮಾಡದೆ ಜನಸಾಮಾನ್ಯರೆಲ್ಲರೂ ಕೂಡ ಈ ದೇಶದ ಪ್ರಜೆಗಳು, ಈ ಕ್ಷೇತ್ರದ ಪ್ರಜೆಗಳು, ಅವರಿಗೆ ಅನ್ಯಾಯ ಆಗಬಾರದು, ತೊಂದರೆ ಆಗಬಾರದು ಮೂಲಭೂತ ವ್ಯವಸ್ಥೆಗಳಲ್ಲಿ ಅನ್ನೋದನ್ನ ಅರಿತುಕೊಂಡಂತ ಯು ಟಿ ಖಾದರ್ ಅವರು ಸಮಗ್ರವಾಗಿ ನನ್ನ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಅದೆಷ್ಟೋ ಕೋಟಿ ಕೋಟಿ ರೂಪಾಯಿ ಅನುದಾನವನ್ನ ಇಷ್ಟರವರೆಗಿನ ಇತಿಹಾಸದಲ್ಲಿ ಯಾವುದೇ ಸ್ಪೀಕರ್ ಸ್ಥಾನವನ್ನು ಸ್ವೀಕರಿಸಿದಂತ ಯಾವನೇ ಸ್ಪೀಕರ್ ಅವರು ಮಾಡದೇ ಇರತಕ್ಕಂತ ಒಂದು ಅದ್ಭುತವಾದಂತ ಒಂದು ಸಾಧನೆಯ ಕೆಲಸವನ್ನು ಯು ಟಿ ಖಾದರ್ ಅವರು ಮಾಡಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ.
ದೊಡ್ಡ ಒಂದು ಸುಮಾರು ಹನ್ನೆರಡು ಪಾಯಿಂಟ್ ಐದು ಎಂ ವಿ ಪರಿವರ್ತಕದ ಉನ್ನತೀಕರಣ ಕಾಮ ಕಾಮಗಾರಿ ಉದ್ಘಾಟನೆಯನ್ನು ಕೂಡ ನಾಳೆ ಚಿಮ್ಮುಗುಡ್ಡೆಯಲ್ಲಿ ಮಾಡಲಿಕ್ಕಿದ್ದಾರೆ. ಅದಲ್ಲದೆ ಒಂದು ಸಾರಿ ಕೋಟೆಕಾರಲ್ಲಿ ಕೂಡ ದೊಡ್ಡ ಆ ಭಾಗಕ್ಕೆ ತಲಪಾಡಿ, ಕೋಟೆಕಾರ್, ಮಂಜಿನಾಡಿ ಭಾಗಕ್ಕೆ ಕೂಡ ಅಲ್ಲಿ ಕೂಡ ಮೊನ್ನೆ ದೊಡ್ಡ ದೊಡ್ಡದೊಂದು ಟೆಸ್ಟಿಂಗ್ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಅಭಿವೃದ್ಧಿಯಲ್ಲಿ ನಾಗಾಲೋಟದಿಂದ ಈ ಕ್ಷೇತ್ರ ಮುನ್ನುಗ್ಗುತ್ತಿರುವುದನ್ನು ನಾವು ಕಾಣಬಹುದು. ನಾಳೆ ನಡೆಯುವಂಥ ವಿದ್ಯುತ್ ಕೇಂದ್ರದ ಆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಧ್ಯಮದ ಮಿತ್ರರು ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ನಾನು ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತೇನೆ. ನಾಲ್ಕು ಶಾಖಾ ಕಚೇರಿಗಳೇನು ಬರ್ತಾ ಇದೆ, ಅದರಲ್ಲಿ ಒಂದು ಹೊಸ ಶಾಖಾ ಕಚೇರಿಯಾಗಿ ಕಿನ್ಯಾ ಏನು ಬರ್ತಾ ಇದೆ, ಇಲ್ಲಿಗೆ ಇಪ್ಪತ್ನಾಲ್ಕು ಇಂಟು ಸೆವೆನ್ ಸೇವಾ ಕೇಂದ್ರವನ್ನ ಗ್ರಾಹಕರಿಗೆ ಅನುಕೂಲವಾಗುವಂತೆ ತೆರೆಯಲಾಗಿದೆ. ಜೊತೆಗೆ ಅಲ್ಲಿಗೆ ಹೆಚ್ಚುವರಿ ಇಂಜಿನಿಯರ್ಗಳ ನೇಮಕ ಆಗಿದೆ, ಜೊತೆಗೆ ಪವರ್ ಮ್ಯಾನ್ಗಳ ನೇಮಕ ಆಗಿದೆ, ವಾಹನಗಳ ಮಂಜೂರಾತಿಯಾಗಿದೆ.